ಅಲ್ಲ, ಇಷ್ಟೊತ್ತಾದ್ರೂ ಇನ್ನೂ ಬರ್ನಿಲ್ವಲ್ಲ? ಅಯ್ಯೋ ಕರ್ಮ. ಅಲ್ಲ, ನಮ್ಮ ಅವ್ನಿಗೆ ಹುಷಾರಿಲ್ಲ, ಹೋಗುಮ ಒತ್ಲಂತೆ ಅಂದಾನೆ ಬಿಟ್ಟು ಹಿಂಗೆ ಇವಳು ಬುದ್ಧಿ ಕಲಿಯೋದು. ಇವಳು ಇವಳು ಬುದ್ಧಿಗೆ ಎಷ್ಟು ಬೆಂಕಿ ಇಕ್ಕ, ಇವಳು ಬುದ್ಧಿಗೆ ಎಷ್ಟು ಬೆಂಕಿ ಇಕ್ಕ. ಮಾನ್ಗೆ ಗುರ್ಸಟ್ಟಿ, ಲೋಪರ್ ಗುರ್ಸಟ್ಟಿ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾಳು ನೋಡು ಲೋಪರ್ ಮುಂಡೆ. ಇವಳು ಮಗಳನ್ಬೇಕಾ ಇವಳನ್ನ? ಮಗಳನ್ಬೇಕಾ ಈ ಲೋಪರ್ ಮುಂಡೆ ಇವಳನ್ನ? ಹಸ್ ಶಿವನೇ. ಅಲ್ಲ, ಹುಷಾರಿಲ್ದದಳ ಬಿಟ್ಬಿಟ್ಟು ವಾತಾರ ಹೋದವರು ಇನ್ನೂ ಬರ್ನಿವಲ್ಲ ಇಟ್ಟೊತ್ತಾದ್ರೂ ಬದುಕಿದಾರ ಸತ್ತಿದಾರ ಏನಾರೇ ನಮ್ಮವ್ವ? ಅಯ್ಯೋ, ನಮ್ಮವ್ನಿಗೆ ಹುಷಾರಿಲ್ಲ ಕಣಪ್ಪ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಅನ್ನೋದು ಜ್ಞಾನ ಇದೆ ನೋಡು. ಅವಳಿಗೇನು ಆಳಿಸ್ಕೊಳ್ಳಳು ಎಣ ಸತ್ತಿ ಎಣ ಕೊಳ್ತ್ಕೊಳ್ಳಳು, ಅವಳಿಗೇನು ಗೋರಾಕ್ತಾಳೆ ಆಮೇಲೆ. ಅವ್ವ, ಇಂಥ ಮಕ್ಕಳನ್ನ ಎತ್ಕೋಬೇಕು ಕಣವೆ. ಥೂ, ಇವಳಿಗೆ ನನ್ನ ಸೊಸೆನೇ ವಾಸಿ, ನನ್ನ ಮಗನೇ ವಾಸಿ. ಅಳೀ ಬವ್ವ ಇಲ್ಲಿ. ಓ ಏನಕ್ಕ, ಕುತ್ಕವ ಕುತ್ಕೋ ಇಲ್ಲಿ. ಹೋಗಿದ್ದಾಳೆ ನಿನ್ನ ಮಗಳು, ನೋಡ್ನಿಲ್ಲ ಕನಕ? ನೋಡ್ನಿಲ್ವಾ? ನೋಡವ್ವ, ತೊಡಗಲ್ ಮುಂಡೆ ಒತ್ತಾರ ಹೋದಳು ಕಣವ ಗುರ್ಸಟ್ಟಿ ಮದುವೆಗೆ ಒತ್ತಾರ ಹೋದಳು, ಇನ್ನುವೆ ತಿರುಗಿ ನೋಡ್ನಿವಲ್ಲ. ಹಾಂ, ಇಂಥ ಮಕ್ಕಳನ್ನ ಎತ್ಕೋಬೇಕ ಕಳಿ? ಇನ್ನೆಲ್ಲೂ ಮಕ್ಕಳುಗಳಿಲ್ಲ ಅಂದ್ಬಿಟ್ಟು ಇಂಥ ಮುಂಡೆವ ಇವ ಮಕ್ಕಳು ಅಂತ ನಾವು ಎತ್ಕೋಬೇಕ ಕಳಿ? ಹೇಳಿ ನೀನೇ. ಅಯ್ಯೋ, ಯಾಕೆ ಹಿಂಗೆ ಸೋರಾಗಿದೀಯಕ್ಕ? ಪಾಪ, ಅಯ್ಯೋ ಚೆನ್ನಾಗಿದ್ದಲ್ಲ, ಯಾಕೇನು ಹುಷಾರಿಲ್ವಾ? ಅಯ್ಯೋ ಹುಷಾರಿಲ್ಲ. ಅಸ್ ಅಯ್ಯಪ್ಪ, ಮಾತಾಡೋಕ್ಕೆ ಆಯ್ತಿಲ್ಲ ಕಣವ ನನಗೆ, ಹುಷಾರು ತಪ್ಪಿ ಸಾಯ್ತಾ ಕುಂತೀನಿ. ಹಾಂ, ನೆನ್ನೆ ದಿವಸ ಕರ್ಕೊಂಡೋಗಿ ಕಿಳಿಕೆ ಒಂದು ನಾಲ್ಕು ಮಾತ್ರೆ ತಂದು ಕೊಟ್ಬಿಟ್ಟು ಬಿಸಾಕ್ಬಿಟ್ಟು ನನ್ನ ಒತ್ತಾರ್ಲೆ ಹೋದವಳು ಕಣ ಕಳಕ, ಒತ್ತಾರೆ ಹೋದವಳು ಇನ್ನುವೇ ನನ್ನ. ನಮ್ಮವ್ವ ಏನು ಮಾಡ್ಕೊಂಡಿದ್ದಾಳೆ ಏನೋ ಎಂತ ಅನ್ನೋದು ಜವಾಬ್ದಾರಿ ಬೇಡವೆ? ಹೋಗ್ಬೇಕಾದ್ರೆ ಬೀದಿಲೇ ಮನ್ಗೆ ಇದೇ ಜಾಗದಿಂದ ಎದ್ದಿಲ್ಲ ಯಾಕೆ ನಾನು ಹಿಂಗೆ ಬುದ್ಧಿ ಕಲಿತೀವಳು. ಹಾಂ, ಬರೀ ಮಾತ್ರೆ ತಗೊಂಡು ಕುಡಿಯೋಕೆ ಆಗ್ದಾನೆ, ತಾಪ್ರ ಸರ್ಕೊಂಡು ತಾಪ್ರ ಸರ್ಕೊಂಡು ತ್ಯಾವ್ಕ ತ್ಯಾವ್ಕ ಹೋಗಿ ಕುಡ್ಕೊ ಬಂದಿನಿ ಮಾತ್ರೆ. ಈ ತೊಡಗಾಲ ಮುಂಡೆ ಹಿಂಗೆ ನನ್ನ ಹೊಟ್ಟೆ ಉರಿಸ್ತಾವಳಲ್ಲ, ಸರಿಯಾ? ಸರಿ ಕಣ ಹಾಕು ಅವಳು. ನೀನು ಸೊಸೆ ಕೆಟ್ಟೋದ್ರ ಇವರು? ಅಲ್ಲ, ನನ್ನ ಸೊಸೆ ನೀನು ಏನಾರ ಅನ್ಕೋ, ನನ್ನ ಸೊಸೆನೇ ಎಷ್ಟ ವಾಸಿ. ಅಯ್ಯೋ, ಉಣ್ಣತ್ತೆ ತಿನ್ನತ್ತೆ ಅಂತ ಎಷ್ಟು ಆಸೆ ಮಾಡ್ತಾಳೆ ಗೊತ್ತಾ ಹೆಣ್ಮಗಳಾಗಿ ಇವಳು. ಹಾಂ, ಎತ್ತು ತಾಯಿಗೆ ಇವ್ರು ಹಿಂಗೆಲ್ಲ ಆಡಿದ್ರೆ ಚಂದ್ವ? ಅವನಿಗೆ ತಾನೇ ಸಿದ್ದಂಗೆ ಗೊತ್ತಾಕಿಲ್ವ ಅವನಿಗೆ? ಹಾಂ, ಅವನಿಗಾರ ಹೂವಪ್ಪ ಇಲ್ಲ, ನಮ್ಮ ಅತ್ತೆನೇ ನಮ್ಮ ಅವನಂಗೆ ಅನ್ಕೊಂಡು ಚೆನ್ನಾಗಿ ನೋಡ್ಕೋಬೇಕಲ್ವಕ್ಕ ನೀನು? ಪರವಾಗಿಲ್ಲ ಕಣ ಹಾಕು. ಆ ನನ್ನ ಮಗ ಅವ್ನು ಅವ್ನು ಏನ ಬಿದ್ದೋಗ, ಅವ್ನು ಏನ ಬಿದ್ದೋಗ ಹೋಗು. ನನ್ನ ಮಗಳು ಮುಂಡೆ ಯಾರು ಸಿಕ್ಕಿಲ್ಲ. ಅಲ್ಲೇ ಬಿದ್ದಿದ್ರು ಯಾಕತ್ತೆ ಅಲ್ಲಿ ಬಿದ್ದಿದ್ರು ಅನ್ನಕ್ಕಿಲ್ಲ ಕಣವೇ. ಹಂಗೆ ಬುದ್ಧಿ ಕಲಿಯೋದು. ಹಾಂ, ಇವ್ರನ್ನ ಹಚ್ಕೊಂಡು ನಾನು ಕಾಲೆತ್ತು ಕಡ್ದು ಬಂದಲ್ಲ ಹಿಂಗೇವ ನನ್ನ ಮಗಳು ನನ್ನ ಮಗಳು ಅಂತ ಇರಾಪರ ತ್ಯಾಗ ಮಾಡಿದೆ. ಹಾಂ, ಅದನ್ನೇ ಮಾಡಿಸ್ಲ ಇದನ್ನೇ ಮಾಡಿಸ್ಲ ನನ್ನ ಮಗಳಿಗೆ ಅಂತ ಅಂದೆ. ನನ್ನ ಮಗನ ಕೈಲಿ ಹೇಳಿ ಹೇಳಿ ಮಾಡ್ತೀನಿ. ಈಗ ಇವಳು ನನಗೊಂದು ಮುದ್ದೆ ಹಿಟ್ಟು ಮಾಡ್ಕೊಡ್ದಾನೆಯ ಈ ವಾತಾರ ಓದೋಳು. ಹಂಗೆ ಬುದ್ಧಿ ಕಲಿಯೋದು. ಆ ನನ್ನ ಮಗ ಗಂಡಸರು ಕುಲ್ವ ನನ್ನ ಹಳಿಮಯ್ಯ, ಇವಳು ಹೆಂಗೆ ಹೇಳ್ತಾಳೆ ಹಂಗೆಯ. ಮೊದಲು ಮೊದಲು ಮಾತಾಡ್ತಿದ್ದ, ಈಗ ಮಾತಾಡಕ್ಕೂ ಇಲ್ಲ. ಅತ್ಲು ಮಕ ಇತ್ಲು ಮಕ ಅಂತಿರ್ತಾನೆ. ಒಂದು ವರ್ಷ ಆಯ್ತಲ್ಲ ಬಂದು ಕರ್ದೋಲಿ ಅಂದ್ಬಿಟ್ಟು. ಏನನ್ನ ನೀ ಹೇಳು ಮತ್ತೆ. ನಾನು ಇನ್ನೇನು ಸಾಪಾಕನೆ ಇನ್ನೇನು ಧೂಪಾಕನೆ. ಇವ್ರು ಏನೋ ಓ ಬರ ಬರ ಗರ ಗರ ತಿರ್ಕ ಬರ್ಬೇಡ. ಇವ್ರು ಏನೋ ನಾಲ್ಕಿನ ನಮ್ಮನ್ನ ಇಷ್ಟು ಗೋಳಾಡ್ಸ್ತಾರಲ್ಲ, ತಾಯಿ ಸಾಪು ನಾಯಿ ಸಾಪು ಅಂತ ತಟ್ಟಕ್ಕಿಲ್ವಾ ಕಾಳಿ? ವಾತಾರ ಹೋಗಿರೋದು ಕಣ್ ಕಾಳಿ, ನಾನು ಮೂರು ದಿವಸ ಆಗದೆ ಬಾಯಿ ನೀರು ಬಿಟ್ಟೆ ಕಣ್ ಕಾಳಿ. ನಾನು ನನ್ನ ಕಷ್ಟ ಅಷ್ಟು ಅಷ್ಟದೆ ಕಣ್ ಕಾಳಿ. ಅಯ್ಯೋ ಪಾಪ, ಅಲ್ಲ ಸಿಕ್ಕ ಸುಮ್ಕಿರಕ ನೋಡ್ರಿ ಗೊತ್ತಾಯ್ತವ.
ಮೊಕ್ಕೆಲ್ಲ ಇಳಿ ಬಿಟ್ಕೊಂಡು ಅಲ್ಲು ಬೈಕ್ ಹಿಚ್ಕೊಂಡು ಕೂತಿದ್ದಿಲ್ಲವ, ಎಷ್ಟು ಚೆನ್ನಾಗಿದ್ದೋಳು ನೀನು, ಓಸಿ ಚೆನ್ನಾಗಿದ್ದ. ಅಯ್ಯೋ ಏನಾರ ಅನ್ಕೋ, ನಮ್ಮ ಗಂಡು ಮಕ್ಳು ನಮ್ಮ ಮಕ್ಕಳೇ ಮಾಡಬೇಕು, ನಮ್ಮ ಸೊಸೆರೇ ಮಾಡಬೇಕು ಹೊರ್ತು ಯಾರು ಮಾಡಕ್ಕಿಲ್ಲ. ಇಂತ ಹಿಂಗೆ ಅಂದ್ಬಿಟ್ಲ ಕಾಳಿ ಅಂತ ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಏನಿದ್ರು ನಮ್ಮ ಮಕ್ಕಳೇ ನಮಗೆ ಮಾಡಬೇಕು ಹೊರ್ತು ಯಾರು ಮಾಡಕ್ಕಿಲ್ಲ. ನಾನು ಎಡವಟ್ಟು ಮಾಡ್ಕೊಬಿಟ್ಟೆ ಕಣ್, ಸುಮ್ಕಿರು ನಂಬ್ಕೊಂಡು ಕಾಲೆತ್ ಕಡ್ದ್ಬಿಟ್ಟು ಭಾಳ ತಪ್ಪು ಮಾಡ್ಬಿಟ್ಟೆ ನಾನು. ಹಾಂ, ಅವಳು ಬೋಸ್ರಿ ಅಲ್ಲಿ ಎಲ್ಲ ಸಾಕಾದ್ ಬೇಕಾ ಕೆಲಸ ಮಾಡ್ಬೇಕಾಯ್ತು ಅಂದ್ಬಿಟ್ಟು ನನ್ನ ಮಗಳು ಮನೆ ನೆಮ್ಮದಿಯಾಗಿರೋ ತನಕ ಬಂದೆ. ಇವಳು ಸರಿಯಾಗಿ ಕಲಿಸ್ತಾವಳೆ ಲೋಪರ್ ಮುಂಡೆ ವಾತಾರ ಒಂದು ಲೋಪರ್ ಗುರ್ಸಟ್ಟಿ ಇನ್ನೂ ಕಾ ಬಂದಿಲ್ಲ. ಇಂಥ ಮುಂಡೆ ತಗ ಬಂದು ಸೇರ್ಕೊಬಿಟ್ರೆ ಹೋಗೋದಯ್ಯ ತಮಟೆ ಬಡ್ಸ್ಕೊಂಡು ಗುರ್ಸಟ್ಟಿರೇನ. ಅಯ್ಯೋ ಹೋಗಾಳಕ ಯಾವ ಮುಂಡೆಗೆ ಬೇಕು ಅನ್ನಂಗೆ ಆಗ್ಬಿಟ್ಟದೆ. ಹಾಳು ಮನೆ ಜೀವ ತೆಗಿದ್ದ ಇರೋದು ಕೊಂಟೋಗ್ಬಿಟ್ರೆ ನೆಮ್ಮದಿ ಪಟ್ನೆ. ಹಾಳಾದ್ ನಡ್ಕೊಂಡು ಹೋಗಕ್ಕಾಗಿದ್ರೆ ಹೆಂಗಾರು ಹೋಗಿ ಬಿದ್ದೋಗ್ಬಿಡೋಣ ಒಳಗೆ ಕಣೋ, ಒಳಗೋ ಬಾವಿಗೋ ಮುಳಿಕೊಂಡು ಅತ್ತಾಗ ಹೊಂಟೋಗದ ತೆಗೆಯತ್ತ ನಡೆಯಕ್ಕೆ ಹಾಕಿಲ್ಲ ಸಕ್ತಿಲ್ಲ. ಮೂರ್ನಾಲ್ಕು ದಿವಸದಿಂದ ಉಂಡಿಲ್ವಾ, ಸುಸ್ತು ಸಂಕಟ ಸುಸ್ತು ಸಂಕಟ. ಅವ್ವ ಅವ್ವ ಒಸಿ ಹಾಕಿಲ್ಲ ಕಣ ಸುಸ್ತು ಸಂಕಟ. ಯಾ ಮುಂಡೆ ಸತ್ತಳು, ಯಾ ಮುಂಡೆ ಸತ್ತಳವ, ಹಾಕಿಲ್ಲ ಹಾಕಿಲ್ಲ ಕಣ. ನಾವು ಏನು ಏನು ಅಂತ ಎಷ್ಟು ಅಂತ ಇದು ಮಾಡವ. ಅಯ್ಯೋ ಭಗವಂತ, ಹಾಕಿಲ್ಲ. ಇವು ಅವಳು ಸಾಯ್ಲಿ ಅಂದ್ಬಿಟ್ಟಯ್ಯ. ನಾನು ಮೆತ್ತಗೊಂಡ್ಬೇಕು ಗಂಟ್ಲಿಗೆ, ನನಗೆ ಉಣ್ಣಕ್ಕೆ ಹಾಕಿಲ್ಲ. ಮೆತ್ತಗೆ ಮಾಡು ಮೆತ್ತಗೆ ಮಾಡು ಅನ್ನವ ಅಂದರೆ ಹುಡುಗ ಮಾಡ್ತಾಳೆ, ಉಣ್ಣಕ್ಕಾಗದ ಮುಟ್ಟಿಗೆ. ಇವಳು ಇವಳು ಸದ್ಯಕ್ಕೆ ಅವ್ರ ಅತ್ತೆ ಮಾವಿಲ್ದವಕ್ಕೆ ಯಾಕೋ ಸರಿ ಎತ್ತಿ ತೊಡಗಲಿಗೆ ಒಂಟಿ ಬೇವರ್ಸಿ ಮುಂಡೆ ನನ್ನ ಮಗಳು, ಸಾಮಾನ್ಯದ ಮುಂಡೆ ಎಲ್ಲ ಇವಳು ಒಂಟಿ ಬೇವರ್ಸಿ ಮುಂಡೆ. ಒಬ್ಳೆ ಇರಬೇಕು, ಒಬ್ಳೆ ತಿನ್ಬೇಕು, ಒಬ್ಳೆ ಹೇಳ್ಬೇಕು ಅಂತ ಗುರ್ಸಟ್ಟಿ ಆಗಿರೋದಕ್ಕೆ ನನ್ನ ಬಾರ್ವಾಗ್ಬಿಟ್ಟಿನಲ್ಲ. ಅದಕ್ಕೆ ವಾತಾರ ಹೋದ ಗುರ್ಸಟ್ಟಿ ಇನ್ನೂ ತಿರುಗಿ ನೋಡಿಲ್ಲ. ನಾನು ಕ್ವಾಪ ತಕ್ಕಿಲ್ವಾ, ಕ್ವಾಪ ತಕ್ಕಿಲ್ವವ್ವ ಹೇಳಿ ನೀನೆ. ನನಗೆ ಸುಸ್ತಾಗಿ ಸಂಕಟಾಗಿ ಬಾಯಿಂದ ಮಾತೇ ಬರ್ತಾ ಇಲ್ಲ ನನಗೆ. ಹಂಗ ಕುಂತೀನಿ ನಾನು. ಹಿಂಗೆಯಾ ಹಿಂಗೆ ತಾಯಿ ಹೇಳಿ ನೀನು, ಹಿಂಗೆ ಬುದ್ಧಿ ಕಲಿಯೋದು ನಿಮ್ಮ ಅವ್ದಿರ್ ನೀವು ಹಿಂಗೆ ಮಾಡಿರ? ಅಯ್ಯೋ ನಮ್ಮ ಅವ್ವನ ಅಂತವಿರೋದಲ್ವಾ, ಹತ್ತು ವರ್ಷ ಆಯ್ತು ನಮ್ಮ ಅವ್ವ ಬಂದು. ಹೆಂಗೆ ಇರ್ಸ್ಕೊಂಡೆ ಹಂಗ ಮೇಲೆ ಮಡಿಕೊಂಡು ಸಾಕ್ತೇನೆ ನಮ್ಮ ಅವ್ವನ. ನನಗಿಲ್ದವರು ನಮ್ಮ ಅವ್ವನಿಗೆ ಮೊದಲು ನಮ್ಮ ಅವ್ವನಿಗೆ ಇಕ್ತೀನಿ. ಮೊದಲು ನೀನು ಊಟ ಮಾಡವ, ನೀನು ಚೆನ್ನಾಗಿರವ ಅನ್ಕೊಂಡು ನಮ್ಮ ಅವ್ವನ ಎಷ್ಟು ಚೆನ್ನಾಗಿ ನೋಡ್ಕೊಂಡು ನಿನಗೆ ಗೊತ್ತಾ ನಾನು. ಅಯ್ಯಪ್ಪ ನಮ್ಮ ಅವ್ವನ ನಾನು ಅದನ್ನೇ ಹೇಳ್ತದಲ್ಲ ನಮ್ಮ ಅವ್ವ, ಅವ್ವ ನೀನು ನನ್ನ ಗಂಡು ಮಗ ಆಗ್ಬೇಕಾಗಿತ್ತು ಕಣವ ನೀನು ಅನ್ಕೊಂಡು ಒಸಿ ಇದು ಮಾಡಕ್ಕೆ. ನನ್ನ ತಮ್ಮ ನನ್ನ ತಮ್ಮ ಪರವಾಗಿಲ್ಲ, ಅವನು ಎಡ್ತಿಗೆ ಎದ್ರಕತ್ತಾನೆ, ಎಡ್ತಿ ಹುಟ್ರ ಬಜ್ಜಿ ನಮ್ಮಂಗಲ್ಲ. ಅದಕ್ಕೆ ನಾನು ಕರ್ಕೊ ಬಂದ್ಬಿಟ್ಟೆ ನಮ್ಮ ಅವ್ವನ. ಸಾಯಿಸ್ಕಿಸ್ಬಿಟ್ಟವಳು ಆಮೇಲೆ ಸಾಯಿಸಕ್ಕೂ ಎಸ್ತಿತ್ತಿರ ಅವಳು ಅಂತವಳು ರಾಬಜ್ಜಿ ಹುಟ್ರ ಬಜ್ಜಿ. ಅದಕ್ಕೆ ಪಾಪ ನಮ್ಮ ಅವ್ವನ ಯಾಕೆ ಜೀವ ಪುಡ್ಸ್ಬೇಕು ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ಟೆ ಕಣಮ್ಮ. ನೀನೇನಾರು ಅನ್ಕೋ, ಸಾಕಂದು ಹೋಯ್ತಲ್ಲ ಈಗ ನಾನು. ಇವಳಿಗೆ ರೋಗ ಬಂದಿತ್ತವ, ಒಂಚೂರು ಹಿಟ್ಟು ಮಾಡ್ಕೊಡಕ್ಕೆ ನಿನಗೆ ಪಾಪ. ಏನವ ಅವರ ವಿಷಯ ನಂಗೆ ಗೊತ್ತಾಗಕ್ಕಿಲ್ಲ ನನಗೆ. ಸಿಕ್ಕಿಲ್ಲ ಕಣವ, ಅಷ್ಟೆಲ್ಲ ನೀ ಹೇಳ್ದೆ ಅಂದ್ಬಿಟ್ಟು ಹೇಳ್ಗಿಳ್ಬಿಟ್ಟು ಆಮೇಲೆ ಹ್ಞೂ ನಾನು ಬಿಟ್ಟಾರ ಆಮೇಲೆ ಬಿಟ್ಟಾರವ ಮನೆಯಿಂದ ಆಚೆಗೆ ಎಸ್ಬಿಡ್ತಾರೆ ತೆಗ್ದು. ಹಾಗೆ ಎಲ್ಗೋಗನೆ ಅತ್ತ ಗಂಡು ಮಗನಿಗೂ ಬೇಕಾಗಿಲ್ಲ, ಸ್ವಾಸ್ಗೂ ಬೇಕಾಗಿಲ್ಲ, ಕಟ್ಕೊಂಡಿರೋ ಗಂಡನಿಗೂ ಬೇಕಾಗಿಲ್ಲ, ಯಾರಿಗೂ ಬೇಡವಾದ ಬೇವರ್ಸಿ ಮುಂಡೆ ನಾನು ಕಣಪ್ಪ. ಯಾರು ಕೊಟ್ಟು ಹೇಳ್ಬೇಡ ನಿಂದ ಅಮ್ಮ ಕಣವ, ನಿನ್ನ ಕಾರ್ಗಾರು ಬೀಳ್ತೀನಿ. ಬ ಮನ್ಸಲ್ಲಿದ್ದಿದ್ದು ಬಾಯಿ ತಡಿದೋದು ಕೀಚು ಬಂದ್ಬಿಡ್ತು, ಯಾರು ಕೊಟ್ಟು ಹೇಳ್ಬೇಡ ಅಮ್ಮ. ನೀನು ಏನಾರು ಅನ್ಕೋ, ಜನರು ಕೊಂಡಿಗೆ ನಾನು ಹೆಂಗೆ ಕಂಡನ ಅದು ನನಗೆ ಗೊತ್ತಿಲ್ಲ. ನಾನು ನಾನು ಆತ್ಮಕ್ಕೆ ನಾನು ಕರೆಕ್ಟಾಗಿ ಇವನಿ ಕಣವ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಂದಾಕ ಬುದ್ಧಿ ನಾನು ಕಲ್ತಿಲ್ಲ ಕಣವ. ಇಲ್ಲಿ ಗಂಟ ಒಬ್ಬರು ಕೊಟ್ಟೆ ಹೇಳ್ಸ್ಬಿಡು, ನಾನು ಇಲ್ಲಿಂದ ಅಲ್ಲಿ ತಂದಾಕ್ತಾಳೆ, ಇಲ್ಲ ತಟ್ಕು ಕಲ್ತಾವಳೆ, ತಟವಾಟ ಕಲ್ತಾವಳೆ ಅಂದ್ಬಿಟ್ಟು ಯಾರು ಬಾಯಿಲಾರು ಹೇಳ್ಸ್ಬಿಡಮ್ಮ ನೋಡದ ನೀನು, ಹೇಳ್ಸು ನೋಡದ.
ಹೇಳ್ಸು ನೋಡದ ಆತದ ಸಾಧ್ವೇ ಇಲ್ಲ, ಸಾಧ್ಯವೇ ಇಲ್ಲ ಕಣಮ್ಮ. ನಾನು ಹಂಗೆ ಬಾಟ ಮಾಡ್ಕೊಯ್ತೇನೆ ಇಲ್ಲಿಗೆ ಅಂಟ್ಲುವೆ, ನೀನೇನಾರು ಅನ್ಕೋ, ನಾನು ಹಂಗೆ ಬಾಟ ಮಾಡ್ಕೊಯ್ತೇನೆ ಕಣಮ್ಮ. ಇಲ್ಲಿಂದ ಅಲ್ಲಿಗೆ ತಂದು ಎಸಿ ಜಗಳ ತಂದು ಹಾಕೋದು ಇವೆಲ್ಲ ಬುದ್ಧಿ ನಾನು ಕಲ್ತಿಲ್ಲ ಕಣಮ್ಮ. ಹೋಗು, ಇನ್ನೇನು ಮಾಡಿ ನಾನು ಹೇಳಕ್ಕಿಲ್ಲ ಕತೆ. ಹೋಗು ಹೋಗು, ಒಂಚೂರು ಉಣ್ಣೋಗು, ಊಟವ ಊಟ ಬೇಡ, ಏನು ಬೇಡ ಕಣವ. ಕೆಮ್ಲು ಒಸಿ ಕೆಮ್ಲಲ್ಲ ಕಣವ. ಅವ್ವ ಅಪ್ಪ ಸುಸ್ತು ಸಂಕಟ, ಮಾತಾಡಕ್ಕೂ ಹಾಕಿಲ್ಲ ಕಣವ, ಹಂಗಾಗ್ಬಿಟ್ಟದೆ. ಏನು ಮಾಡಿ ಏನು ಮಾಡಿ ಅವ ಇಂಥ ತೊಡಗಾಲ್ ಮುಂಡೆರ ಮಕ್ಳಾಗ ಎತ್ಕೊಂಡು ಅನ್ಬೋಸ್ಬಾರ್ದೆ ಅನ್ಬೋಸ್ತೇನೆ. ಯಾಕಾರು ಬಂದು ಸಿಗಾಕೊಂಡು ನಂಗೆ ಆಗೋಗದೆ ಕಣ್ಕಾಳಿ. ಅಯ್ಯೋ ಇನ್ನೇನು ಮಾಡಿಯೇ, ಸುಮ್ಕಿರತ್ತಾಗೆ. ಸರಿ ಕಣಮ್ಮ, ನಂಗೊಸಿ ಕೆಲಸದೇ ಬರ್ತೀನಿ ಆಯ್ತಾ? ಹ್ಞೂ ಸರಿ ಕಣಮ್ಮ, ಆಯಿತು, ಹೋಗ್ಬಿಟ್ಟು ಬವ್ವ, ಹೋಗ್ಬಿಟ್ಟು ಬಾ. ಅಲ್ಲ ಇವಳಿಗೆ ಬೇರೆ ಹೇಳ್ಬಿಟ್ಟೆ, ಬಾಯ್ ತಡಿದಾನೆ ಇವಳು ಬೇರೆ ಚಾಡಿ ಗುರ್ಕಿ ಏನಪ್ಪ ಮಾಡಾನೆ, ಹೇಳಿ ಹೇಳ್ಬಿಟ್ಟಳ ಕಣೆ, ಏನೋ ಕಾಣಲ್ಲಪ್ಪ. ಅಯ್ಯೋ ಶಿವನೇ, ಹೇಳುದು ನನ್ನ ಮನೇಲಿ ಇರ್ಸ್ಕೊಂಡಾರ ರೊತ್ನೆ ತೆಗ್ದು ಎಸ್ಬಿಡ್ತಾರಲ್ಲ, ಏನು ಮಾಡಾನೆ. ಇವಳು ಬೇರೆ ಬಾಯ್ ಬಡ್ಕಿ ಮುನ್ಸಲ ಏನು ಮಾಡಿ ಕಳಕಿಲ್ಲ, ಬಳ ಬಳ ಬೊಗಳ್ಬಿಟ್ಟು ಹೇಳ್ಬಿಟ್ರೆ ಇನ್ನು ನನ್ನ ಮಗಳು ನನ್ನ ಬಿಟ್ಟು ಕೊಟ್ಟಾಳ, ಏನು ಮಾಡೋದು? ಅಯ್ಯೋ ಶಿವನೇ, ಇವಳಿಗೆಲ್ಲ ಮರ್ತೋಗ್ಲಿ ಕಣಪ್ಪ, ಮರ್ತೋಲಿ. ಏನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ, ಹೆಂಗಾರು ದೇವ್ರ ದಯದಿಂದ ಮರ್ತೋಗ್ಬಿಟ್ರೆ ಸಾಕು, ಭಗವಂತನ ದಯೆಯಿಂದ ಮರ್ತೋಗ್ಬಿಡ್ಲಿ ಅಲ್ಲವ, ಮರ್ತೋಗ್ಬಿಡ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.